ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮಹಾರಾಷ್ಟ್ರದಲ್ಲಿನ ರಾಜಕೀಯ ಬಿಕ್ಕಟ್ಟು ಇನ್ನೂ ಕೂಡ ಮುಗಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಡಿಸೆಂಬರ್ 5ನೇ ತಾರೀಕು ಮಹಾರಾಷ್ಟ್ರದ ನೂತನ ಮುಖ್ಯಮಂತ್ರಿಯಾಗಿ Devendra Fadnavis ಅವರು ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಅವತ್ತು ಪ್ರಮಾಣ ವಚನ ಕಾರ್ಯಕ್ರಮವೂ ಕೂಡ ನಿಗದಿಯಾಗಿದೆ. ಇಂತಹ ಸಂದರ್ಭದಲ್ಲಿ Eknath Shinde ಈಗ ಯೂ ಟರ್ನ್ ಹೊಡಿತಾ ಇದ್ದಾರೆ. ಯಾವಾಗ Eknath Shinde ಯೂ ಟರ್ನ್ ಹೊಡೆಯೋದಕ್ಕೆ ಮುಂದಾದರೂ ಆಗ ಖುದ್ದು ಅಮಿತ್ ಶಾ ಈಗ ಮಹಾರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿಯಾಗಿದ್ದಾರೆ. NDA ಮೈತ್ರಿಕೂಟದಿಂದಲೇ Eknath Shinde ಅವರಿಗೆ ಗೇಟ್ ಪಾಸ್ ಕೊಡುವಂತಹ ನಿರ್ಧಾರ ಎಲ್ಲವೂ ಕೂಡ ಆಗಿದೆ. ಹಾಗಾದರೆ ಗೆಳೆಯರೆ, ಪಕ್ಕದ ಮಹಾರಾಷ್ಟ್ರದಲ್ಲಿ ಏನೆಲ್ಲ ಆಗ್ತಾ ಇದೆ? Eknath Shinde ಇದ್ದಕ್ಕಿದ್ದ ಹಾಗೆ ಯೂ ಟರ್ನ್ ಹೊಡೆಯೋದಕ್ಕೆ ಮುಂದಾಗಿದ್ದು ಯಾಕೆ? ಒಂದು ವೇಳೆ Eknath Shinde ಯೂ ಟರ್ನ್ ಹೊಡೆದ್ರೆ BJPಗೆ ಮತ್ತು Mahayuti ಗೆ ಏನಾದರೂ ಎಡವಟ್ಟು ಆಗತ್ತಾ ಅಥವಾ ಏನಾದರೂ ಆಘಾತ ಆಗತ್ತಾ? ಈ ಎಲ್ಲ ವಿಚಾರವಾಗಿ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕನ್ನಡದಲ್ಲಿ ಒಂದು ಹಾಡಿದೆ. ಆ ಹಾಡು ಬಹುಶಃ Eknath Shinde ಥರದವ್ರನ್ನ ನೋಡಿಯೇ ಮಾಡಿರಬೇಕು. ಆ ಹಾಡು ಯಾವುದು ಅಂದರೆ, ನೀನೇ ಸಾಕಿದ ಗಿಣಿ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ ಅನ್ನುವಂತಹ ಹಾಡು ಅದು. ಯಾಕೆ ಆ ಹಾಡನ್ನು ಇಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ ಅಂದರೆ, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಕಳೆದ ಬಾರಿ Eknath Shinde ಅವರು ಶಿವಸೇನೆಯಲ್ಲಿದ್ದರೂ ಕೂಡ BJPಯ ಒಂದು ಸಪೋರ್ಟನ್ನು ತೆಗೆದುಕೊಂಡು ಅವರು CM ಆದರು. ಆಗ BJPಯ Devendra Fadnavis ಅವರೇ ತಾವು ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಅವರು ಉಪಮುಖ್ಯಮಂತ್ರಿಯೂ ಕೂಡ ಆದರು. ಹೌದು, ಆಯಿತು, Eknath Shinde ಅವರೇ ಮುಖ್ಯಮಂತ್ರಿ ಆಗಲಿ, ನಾನು ಉಪಮುಖ್ಯಮಂತ್ರಿ ಆಗ್ತೀನಿ, ಮೈತ್ರಿ ಧರ್ಮವನ್ನು ಪಾಲಿಸೋಣ ಅನ್ನುವಂತಹ ನಿಟ್ಟಿನಲ್ಲಿ. ಆದರೆ ಈಗ ಕಾಲ ಬದಲಾಗಿದೆ. ಅಲ್ಲಿ BJP 132 ಸೀಟ್ಗಳನ್ನು ಗೆದ್ದಿದೆ. 52 ಸೀಟ್ಗಳನ್ನು ಗೆದ್ದಂತಹ Eknath Shinde ಈಗ ತಮ್ಮ ಅಸಲಿ ದಾಳವನ್ನು ಉರುಳಿಸೋದಕ್ಕೆ ಶುರು ಮಾಡಿದ್ದಾರೆ. Eknath Shinde ಅಸಲಿ ದಾಳವನ್ನು ಯಾವಾಗ ಉರುಳಿಸೋಕೆ ಶುರು ಮಾಡಿದ್ರಲ್ಲ, ಆಗ BJP high command ತಕ್ಷಣಕ್ಕೆ ಎಚ್ಚೆತ್ತುಕೊಂಡಿದೆ. ಹೌದು ಗೆಳೆಯರೆ, ಯಾವಾಗ Eknath Shinde ಅವರು ಯಾರ ಸಂಪರ್ಕಕ್ಕೂ ಸಿಗದೆ ತಮ್ಮ ಸ್ವಗ್ರಾಮಕ್ಕೆ ಹೋಗಿ ಕುಳಿತ್ರಲ್ಲ, ಆಗಲೇ Amit Shah and BJP high command ಸ್ವಲ್ಪ ಎಚ್ಚೆತ್ತುಕೊಂಡು ಬಿಡ್ತು. ಇನ್ನು ಗೆಳೆಯರೆ, ಒಂದು ವಿಚಾರವನ್ನು ಇಲ್ಲಿ ಹೇಳಬೇಕು. ಏನು ಅಂದರೆ, Eknath Shinde ಅವರಿದ್ದಾರಲ್ಲ, ಅವರು ಈಗ ಉಲ್ಟಾ ಹೊಡೆಯೋದಕ್ಕೆ ಪ್ರಮುಖವಾಗಿರುವಂತಹ ಕಾರಣ ಏನು ಅಂದರೆ, ಅವರಿಗೆ ಹಣಕಾಸು ಖಾತೆ ಮತ್ತು ಹೋಮ್ ಮಿನಿಸ್ಟರ್ ಖಾತೆ ಮತ್ತು ಕಂದಾಯ ಖಾತೆ ಬೇಕು ಅಂತ ಈಗ ಪಟ್ಟು ಹಿಡಿದಿದ್ದಾರೆ. ಆದರೆ ಈ ಮಹಾರಾಷ್ಟ್ರದಲ್ಲಿ ಯಾವ ತರಹ ಇತ್ತು ಅಂದರೆ, 2014ರಿಂದ 19ರವರೆಗೂ ಈ ಹಣಕಾಸು ಇಲಾಖೆ ಏನಿದೆಯಲ್ಲ ಅದು ಮುಖ್ಯಮಂತ್ರಿಗಳ ಕೈಯಲ್ಲಿಯೇ ಇತ್ತು. ಇನ್ನು ಕರ್ನಾಟಕದಲ್ಲೂ ಅದೇ ತರಹ ಇದೆ. ನೀವು ಕರ್ನಾಟಕದಲ್ಲಿ ತಗೊಂಡ್ರೆ ಹಣಕಾಸು ಇಲಾಖೆ ಅಥವಾ ಹಣಕಾಸು ಖಾತೆ ಏನಿದೆಯಲ್ಲ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೈಯಲ್ಲಿಯೇ ಇದೆ. ಆನಂತರ Eknath Shinde ಅವರು CM ಆದಂತಹ ಸಂದರ್ಭದಲ್ಲಿ ಆ ಒಂದು ಖಾತೆ Eknath Shinde ಅವರ ಬಳಿಯೇ ಇತ್ತು. ಆದರೆ ಈಗ ಇದ್ದಕ್ಕಿದ್ದ ಹಾಗೆ ಹಣಕಾಸು ಖಾತೆಗಾಗಿ ಅವರು ಪಟ್ಟು ಹಿಡಿದು ನಿಂತ್ಕೊಂಡಿದ್ದಾರೆ. ಸೊ ಹಾಗಾಗಿ Eknath Shinde ಅವರು Mahayuti ಯ ಯಾವುದೇ ಮೀಟಿಂಗಿಗೂ ಅಟೆಂಡ್ ಆಗ್ತಾ ಇಲ್ಲ. ಮೊದಲು Mahayuti ಯ ಮೀಟಿಂಗ್ ಶುಕ್ರವಾರ ಫಿಕ್ಸ್ ಆಗಿತ್ತು. ಆದರೆ ಇದ್ದಕ್ಕಿದ್ದ ಹಾಗೆ Eknath Shinde ಅವರು ಯಾರಿಗೂ ಹೇಳದೆ ತಮ್ಮ ಸ್ವಗ್ರಾಮಕ್ಕೆ ತೆರಳಿದ್ರು. ಆನಂತರ ನಿನ್ನೆ ಅಂದರೆ ಸೋಮವಾರ Mahayuti ಯ ಮತ್ತೊಂದು ಶಾಸಕರ ಸಭೆಯೂ ಕೂಡ ಫಿಕ್ಸ್ ಆಗಿತ್ತು. ಆದರೆ ಆ ಸಭೆಗೆ Eknath Shinde ಅವರು ಹಾಜರಾಗಲಿಲ್ಲ. ಅನಾರೋಗ್ಯ ಕಾರಣವನ್ನು ನೀಡಿ ನಾನು ಇದಕ್ಕೆ ಹಾಜರಾಗೋದಿಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ NDA ಮೇಲೆ ಈಗ Eknath Shinde ಅವರಿದ್ದಾರಲ್ಲ, Mahayuti ಕೂಟದಿಂದ ಹೊರಗಡೆ ಬರಬೇಕು ಅನ್ನೋದರ ಒಂದಷ್ಟು ವಿಚಾರವನ್ನು ಮಾಡಿದ್ದಾರೆ. ಅದರ ಜೊತೆಗೆ BJPಗೆ ಇಲ್ಲಿ ಕ್ಲಿಯರ್ ಆಗಿರುವಂತಹ ಮೆಸೇಜನ್ನು ಕೊಟ್ಟಿದ್ದಾರೆ. ನಾನು ಕೇಳಿದಂತಹ ಖಾತೆಗಳು ನನಗೆ ಸಿಗದೆ ಹೋದರೆ, ಅಂದರೆ ನಮ್ಮ ಶಿವಸೇನೆಗೆ ಸಿಗದೆ ಹೋದರೆ ನಾನು Mahayuti ಯಲ್ಲಿ ಇರೋದಿಲ್ಲ ಅನ್ನುವಂತಹ ಕ್ಲಿಯರ್ ಮೆಸೇಜನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಖುದ್ದು ಅಮಿತ್ ಶಾ ಅವರೇ ಅಖಾಡಕ್ಕೆ ಎಂಟ್ರಿಯಾಗಿದ್ದಾರೆ, ಆಪರೇಷನ್ಗೆ ಮುಂದಾಗಿದ್ದಾರೆ. ಅಮಿತ್ ಶಾ ಈಗ ಅಖಾಡಕ್ಕೆ ಎಂಟ್ರಿ ಆಗಿರೋದ್ರಿಂದ ಮಹಾರಾಷ್ಟ್ರದಲ್ಲಿ ಈಗ ರಾಜಕೀಯ ಚಟುವಟಿಕೆಗಳು ಬಹಳ ಅಂದರೆ ಬಹಳ ಕುತೂಹಲ ಮೂಡಿಸಿದೆ. ಈಗ ಆಲ್ರೆಡಿ BJP 132 ಸ್ಥಾನವನ್ನು ಗೆದ್ದಿದೆ. 6 ಜನ ಪಕ್ಷೇತರ ಅಭ್ಯರ್ಥಿಗಳು BJPಗೆ ಆಲ್ರೆಡಿ ತಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿಗೆ 138 ಆಯಿತು. ಸೊ ಇನ್ನು 7 ಜನ ಶಾಸಕರ ಕೊರತೆ ಇದೆ. ಆಲ್ರೆಡಿ ಈಗ Maha Vikas Agadhi ಯ ಶಿವಸೇನೆಯಲ್ಲಿ ಉದ್ಧವ್ ಠಾಕ್ರೆ ಬಣದ 10 ಜನ MLAಗಳೇನಿದ್ದಾರಲ್ಲ, ಅವರು ಅಮಿತ್ ಶಾ ಅವರ ಗ್ರೀನ್ ಸಿಗ್ನಲ್ಗೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲ, ನಾವು BJPಗೆ ಸಪೋರ್ಟ್ ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತ ಆಲ್ರೆಡಿ ಅವರು ಒಂದು ಹೆಜ್ಜೆಯನ್ನು ಇಟ್ಟುಬಿಟ್ಟಿದ್ದಾರೆ. ಅಮಿತ್ ಶಾ ಅವರೇನಾದರೂ ಗ್ರೀನ್ ಸಿಗ್ನಲ್ ಕೊಟ್ಟುಬಿಟ್ರೆ Maha Vikas Agadhi ಯನ್ನು ತೊರೆದು ಅವರು ಬರೋದಕ್ಕೆ ಮುಂದಾಗಿದ್ದಾರೆ. ಸೊ ಇಲ್ಲಿಗೆ BJPಯ ಆ ಒಂದು ಬಹುಮತದ ಟೆನ್ಷನ್ ಇದೆಯಲ್ಲ, ಅದು ಯಾವುದೂ ಕೂಡ ಇಲ್ಲ, ಎಲ್ಲವೂ ಕೂಡ ಕ್ಲಿಯರ್ ಆಗಿ ಹೋಗಿದೆ. ಇತ್ತ ಕಡೆ ಅಜಿತ್ ದಾದಾ ಪವಾರ್ ಅವರು ಕೂಡ ನಾನು ಮಹಾವಿಕಾಸ್ ಅಘಾಡಿಗೆ ಹೋಗೋದಿಲ್ಲ, ನಾನು Mahayuti ಯಲ್ಲಿಯೇ ಇರ್ತೀನಿ, ನನ್ನ ಸಪೋರ್ಟ್ BJPಗೆ ಇದೆ, BJPಯವರು ಯಾವ ರೀತಿಯಾಗಿ ಹೇಳ್ತಾರಲ್ಲ ಆ ರೀತಿಯಾಗಿ ನಾನು ಕೇಳೋದಕ್ಕೆ ರೆಡಿ ಇದ್ದೀನಿ. 132 ಸ್ಥಾನವನ್ನು ಗೆದ್ದು ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ನ್ಯಾಯವಾಗಿ ನೋಡಬೇಕು ಅಂದರೆ BJPಯವರಿಗೆ CM ಪದವಿ ಹೋಗಬೇಕು, Devendra Fadnavis ಅವರೇ CM ಆಗಬೇಕು ಅಂತ ಪ್ರೆಸ್ ಮೀಟ್ ಮಾಡಿ ಹೇಳಿಕೆಯನ್ನು ಕೊಟ್ಟುಬಿಟ್ಟಿದ್ದಾರೆ. ಗೆಳೆಯರೆ, ಅಜಿತ್ ದಾದಾ ಪವಾರ್ ಅವರನ್ನ BJPಗೆ ಕರೆದುಕೊಂಡು ಬಂದಾಗ ಬಹಳಷ್ಟು ಜನರು ಅಂದರು, ಏನು ಅಂದರೆ ಇವರನ್ನ ಯಾಕೆ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ, ಅಜಿತ್ ದಾದಾ ಪವಾರ್ ನಂಬಿಕೆಗೆ ಅರ್ಹರಾದ ವ್ಯಕ್ತಿಯ ಅವರು ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ರು. ಆದರೆ ಈಗ Eknath Shinde ಅವರೇ ಉಲ್ಟಾ ಹೊಡೆದಿದ್ದಾರೆ. ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ Eknath Shinde ಅವರು ಉಲ್ಟಾ ಹೊಡಿತಾರೆ ಅಂತ. ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ದೇನು ಅಂದರೆ ಅಜಿತ್ ದಾದಾ ಪವಾರ್ ಉಲ್ಟಾ ಹೊಡಿತಾರೆ ಅನ್ನುವಂತಹ ನಿರೀಕ್ಷೆ ಮಾಡಿದ್ರು. ಆದರೆ BJPಗೆ ಎಲ್ಲೋ ಒಂದು ಕಡೆ ಸಣ್ಣದಾಗಿರುವಂತಹ ಡೌಟ್ ಕೂಡ ಇತ್ತು.
ಆ ನಂತರದಲ್ಲಿ ಗೆಳೆಯರೆ, Eknath Shinde ಅವರು ಕೂಡ ಮರಾಠ ಸಮುದಾಯದ ಪ್ರಮುಖ ನಾಯಕರು ಮತ್ತು ಅಜಿತ್ ದಾದಾ ಪವಾರ್ ಕೂಡ ಮರಾಠ ಸಮುದಾಯದ ಪ್ರಮುಖ ನಾಯಕರು. ಯಾರನ್ನ ಒಬ್ಬರನ್ನ ಕೈ ಬಿಟ್ಟರು ಕೂಡ ಮರಾಠ ಸಮುದಾಯದ ಮತಗಳೇನಿವೆಯಲ್ಲ ಅದು ಕೈ ಬಿಡೋದಿಲ್ಲ ಅನ್ನುವಂತಹ ಒಂದು ಕ್ಲಿಯರ್ ಆಗಿರುವಂತಹ ರಾಜಕೀಯ ದಾಳದಿಂದಲೇ ಅಜಿತ್ ದಾದಾ ಪವಾರ್ ಅವರನ್ನು BJP ಈ ಒಂದು ಮೈತ್ರಿಕೂಟದಲ್ಲಿ ಸೇರಿಸಿಕೊಂಡಿದ್ದು. ಒಂದು ವೇಳೆ Eknath Shinde ಕೈ ಕೊಟ್ಟರೆ ಅಜಿತ್ ದಾದಾ ಪವಾರ್ ಅವರು ನಮ್ಮ ಜೊತೆಗಿರ್ತಾರೆ, ನಮ್ಮ ಬಲವೂ ಕೂಡ ಹೆಚ್ಚತ್ತೆ ಅನ್ನುವಂತಹದ್ದು ಒಂದು. ಅದರ ಜೊತೆ ಜೊತೆಗೆ ಮರಾಠ ಸಮುದಾಯದ ಮತಗಳು ಕೂಡ ಕ್ರೋಢೀಕರಣ ಆಗತ್ತೆ. ಅದು ಮುಂದೆ ಏನಿದೆಯಲ್ಲ BMP election, ಅಲ್ಲಿ ನಮಗೆ ಎಫೆಕ್ಟ್ ಆಗೋದಿಲ್ಲ ಅನ್ನುವಂತಹ ಲೆಕ್ಕಾಚಾರದಿಂದಲೇ ಅಜಿತ್ ದಾದಾ ಪವಾರ್ ಅವರನ್ನು ಈ ಒಂದು Mahayuti ವಿಚಾರದಲ್ಲಿ, ಅಂದರೆ Mahayuti ಮೈತ್ರಿಯಲ್ಲಿ ಸೇರಿಸಿಕೊಂಡಿದ್ದು. ಈಗ Eknath Shinde ಉಲ್ಟಾ ಹೊಡೆಯುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಈಗ BJP ಹೈಕಮಾಂಡ್ನಿಂದ ಕ್ಲಿಯರ್ ಆಗಿರುವಂತಹ ಮೆಸೇಜ್ ಬಂದಿದೆ, ಇನ್ನೂ ಒಂದು ಸರಿ Eknath Shinde ಅವರಿಗೆ ಆಹ್ವಾನವನ್ನು ಕೊಡೋಣ, ಅವರು ಕೇಳಿದಂತಹ ಪ್ರಮುಖ ಖಾತೆಯನ್ನು ಕೊಡೋದಕ್ಕೆ ರೆಡಿ ಇಲ್ಲ, DCM ಕೊಡಬೇಕು, ಕೊಡ್ತೀವಿ. ಇಬ್ಬರು DCM, ಒಬ್ಬರು NCPಯಿಂದ ಒಬ್ಬರು ಶಿವಸೇನೆಯಿಂದ DCM ಕೊಡಬೇಕು, DCM ಅನ್ನು ಕೊಡ್ತೀವಿ ಮತ್ತು ಇತರೆ ಕೆಲವು ಪ್ರಮುಖ ಖಾತೆಗಳನ್ನು ಕೊಡ್ತೀವಿ. ಆದರೆ ಅವರು ಹೇಳಿದ ಹಾಗೆಲ್ಲ ಕುಣಿಯೋದಕ್ಕೆ ಆಗೋದಿಲ್ಲ, ಇನ್ನು ಒಂದು ಸರಿ ಆಹ್ವಾನವನ್ನು ಕೊಡೋಣ. ಈ ಒಂದು ಆಹ್ವಾನಕ್ಕೆ ಅವರು ಮನ್ನಣೆಯನ್ನು ಕೊಟ್ಟು ಬೆಲೆಯನ್ನು ಕೊಟ್ಟು ನಮ್ಮ ಜೊತೆಗೆ, ಅಂದರೆ ಒಟ್ಟಾಗಿಯೇ ಚುನಾವಣೆಯನ್ನು ಎದುರಿಸಿದ್ದೇವೆ, ಒಟ್ಟಾಗಿಯೇ ಸರ್ಕಾರವನ್ನು ರಚನೆ ಮಾಡಬೇಕನ್ನೋದು ನಮ್ಮ ಉದ್ದೇಶವೂ ಕೂಡ ಆಗಿದೆ. ಅವರ ಉದ್ದೇಶವೂ ಅದೇ ತರಹ ಇದ್ದರೆ ನಮ್ಮ ಜೊತೆಗೆ ಬರಲಿ, ಇಲ್ಲ ಅಂದರೆ ಅವರ ದಾರಿ ಅವರಿಗೆ ಬಿಟ್ಟು ಬಿಡಿ ಅನ್ನುವಂತಹ ಕ್ಲಿಯರ್ ಮೆಸೇಜನ್ನು ಮಹಾರಾಷ್ಟ್ರ ನಾಯಕರಿಗೆ BJP high command ಈಗಾಗಲೇ ಕೊಟ್ಟಿದೆ. ಇದರಿಂದಾಗಿ BJPಗೆ ಏನಾದರೂ ನಷ್ಟ ಆಗುತ್ತಾ ಅಂತ ಕೇಳೋದಾದರೆ ಯಾವುದೇ ರೀತಿಯಾಗಿರುವಂತಹ ನಷ್ಟ ಆಗೋದಿಲ್ಲ. ಆದರೆ ಉದ್ಧವ್ ಠಾಕ್ರೆ ಹೇಳಿದ ಮಾತು ನಿಜವಾಗುತ್ತೆ. ಮುಂದೆ ಅದು BMP ಚುನಾವಣೆ ಮೇಲೆ ಪರಿಣಾಮ ಬೀರುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಉದ್ಧವ್ ಠಾಕ್ರೆ ಏನು ಹೇಳಿದರು, BJPಗೆ ಈಗ ಅಧಿಕಾರ ಬೇಕು, ಹಾಗಾಗಿ ಶಿಂದೆ ಅವರನ್ನು CM ಮಾಡಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ಯಾವುದೇ ರೀತಿಯಾಗಿಯೂ ಕೂಡ ಶಿಂದೆ ಅವರಿಗೆ BJP support ಮಾಡೋದಿಲ್ಲ ಅಂತ. ಸೊ ಆ ಮಾತು ನಿಜ ಆಗುತ್ತೆ. ಹಾಗಾಗಿ BJP Eknath Shinde ಅವರಿಗೆ ಪದೇ ಪದೇ ಮೀಟಿಂಗ್ಗೆ ಬನ್ನಿ, ಮೀಟಿಂಗ್ಗೆ ಬನ್ನಿ ಅಂತ ಕರಿತಾ ಇರೋದು. ಆದರೆ ಶಿಂದೆ ಅವರೇ ಇದಕ್ಕೆ ಒಪ್ಪುತ್ತಾ ಇಲ್ಲ, ಅವರೇ ಯೂ ಟರ್ನ್ ಹೊಡಿತಾ ಇದ್ದಾರೆ. ಹಾಗಾಗಿಯೇ ಈಗ ಅಮಿತ್ ಶಾ ಕ್ಲಿಯರ್ ಆಗಿರುವಂತಹ ಮೆಸೇಜ್ ಕೊಟ್ಟಿದ್ದಾರೆ, ಇನ್ನೊಂದು ಸಲ ಆಹ್ವಾನ ಕೊಡಿ, ಕೊಡದೇ ಇದ್ದರೆ ಅವರ ದಾರಿ ಅವರು ನೋಡಿಕೊಳ್ಳಲಿ ಅಂತ. ಇದು ಗೆಳೆಯರೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಕುರಿತು ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.